ಉದಯಗಿರಿ ಗಲಭೆ ಪ್ರಕರಣದ ಆರೋಪಿಯನ್ನ ಬಂಧಿಸಲು ಹಿಂದೇಟು ಹಾಕಿದ್ದ ಸಿಸಿಬಿ ಪೊಲೀಸರು ಇದೀಗ ಸಾಕಷ್ಟು ಆಕ್ರೋಶದ ಬಳಿಕ ಗಲಭೆಯ
ಓ, ನಿಂಬೆಹಣ್ಣು ಮಲ್ ಮಂತ್ರಿಕ ತಗಲಕ್ಕಂಡ ಪಾರ್ಟಿ.
ಹ್ಞೂ ಸರ್, ಸಿಕ್ಕ ಹಾಕೊಂಡಿದ್ದಾನೆ,
ಆ ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ನನಗೆ ಆತನ ಮೇಲೆ ವೈಯಕ್ತಿಕವಾಗಲ್ಲ, ಆತ ಹೇಳಿದ್ದ ಮಾತುಗಳು, ದೇವರಿಗೆ ಹೋಗಿ ಮಕ್ಕಳ ತಲೆ ಕಡ್ದು ಬಿಡ್ತೀವಿ,
ಅರೆಸ್ಟ್ ಮಾಡಿದ್ದಾರೆ.
ಹ್ಞೂ ರಕ್ತ ಕೊಡಕ್ಕೆ ರೆಡಿ ಇದ್ದೀವಿ.
ಅದು ಮಾಡ್ಬಿಡ್ತೀವಿ, ಅದಕ್ಕೆ ನಿನ್ನ ಮಗುವಿಂದ ಮಾಡಪ್ಪ ಅಂದಿದ್ದು ನಾನು.
ಅವ್ರ ಮನೆಯಿಂದ
ಓಕೆ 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 ಮತ್ತು ಇಂಥ ಬೀದಿಲಿ ನಿಂತ್ಕೊಂಡು ಮಾತಾಡೋ ಅವರೆಲ್ಲ ದೇವರ ಸೇವಕರಲ್ಲ ಅವರೆಲ್ಲ.
ಆರಂಭ ಆಗಲ್ಲ.
ಪ್ರಚೋದನೆ ಕೊಡ್ತಕ್ಕಂಥದ್ದು ಯಾವ
ಅವ್ರ್ಯಾರು ದೇವಕರ ದೇವರ ಪ್ರತಿನಿಧಿಗಳಲ್ಲ. ಮೌಲ್ವಿ ಆಗ್ಬಿಟ್ಟೆ, ಪೂಜಾರಿ ಆಗ್ಬಿಟ್ಟೆ, ಫಾದರ್ ಆಗ್ಬಿಟ್ಟೆ ಅಂದ ತಕ್ಷಣ ದೇವರ ಪ್ರತಿನಿಧಿ ಆಗಲ್ಲ. ನಿನ್ನ ನಡವಳಿಕೆಯೂ ಆ ದೇವರು ಮೆಚ್ಚುವಂತೆ ಇರಬೇಕು.
ಹೇಳ್ಕಾಳೆ, ಅನ್ಎಜುಕೇಟೆಡ್ ಬಡೆತವ.
ಖಂಡಿತ
ಹಾ, ಸುಮ್ಮನೆ ಬುರ್ರೆ ಬಿಟ್ಕೊಂಡು ನಿಂತ್ಕೊಂಡ್ಬಿಟ್ಟು ತಲೆ ಕಟ್ಕೊಂಡ್ಬಿಟ್ಟು ಅಥವಾ ಹಿಂಗೊಂದು ಮೇಲೊಂದು ಶಾಲ ಹಾಕೊಂಡ್ಬಿಟ್ಟು ಅಥವಾ ಒಂದು ರೋಬ್ ಹಾಕೊಂಡ್ಬಿಟ್ಟು ಹಿಂಗೆ ನಿಂತುಬಿಟ್ರೆ ನೀನು ದೇವರ ಪ್ರತಿನಿಧಿ ಆಗಲ್ಲ.
ನಿಮ್ಮ ನಡವಳಿಕೆ ಹೆಂಗಿರುತ್ತೆ ಅನ್ನೋದು ಮುಖ್ಯ.
ಹಾ, ಎಸ್, ಈಗ ಕಳಿಸಿದಾರಂತೆ ಜೈಲಿಗೆ ಹದಿನಾಲ್ಕು ದಿನ, ಹೋಗ್ಬಿಟ್ಟು ಬರಲಿ, ಆಮೇಲೆ ನೋಡೋಣ ಮುಂದಕ್ಕೆ.
ಓಟ್ ಬಾ.
ಇನ್ನು ಸತೀಶ್ನ ಗಡಿಪಾರು ಮಾಡ್ತಾರಂತೆ, ಯಾರ ಪೋಸ್ಟ್ ಹಾಕ್ದವನನ್ನ.
ಆ ಪೋಸ್ಟ್ ಹಾಕಿದ್ದು ಹಾಂ ಸರ್,
ಹಾಕ್ದವನ್ನ
ಗಡಿಪಾರು ನಿಮಗೆ ಅಧಿಕಾರ ಇದೆ ಕಾನೂನಲ್ಲಿ, ಸರಿ.
ಅದು ಕೊಡ್ತಿರೋ ರೀಸನ್ ಸರ್ ಆಸ್ತಿ ಆಸ್ತಿ
ರೀಸನ್ ಏನು?
ಹಾ, ಹೇಳ್ರಪ್ಪ.
ರಕ್ಷಣೆಗಂತ
ಆಸ್ತಿ ರಕ್ಷಣೆ, ಕುಟುಂಬಸ್ಥರ ಹಿತದೃಷ್ಟಿ. ಅಂದ್ರೆ ನಿಮಗೆ ಬೆನ್ನುಮೂಳೆ ಮತ್ತು ತಾಕತ್ತಿಲ್ಲ ಮೈಸೂರು ಪೊಲೀಸ್ಗೆ ಅಂತ ಆಯ್ತು.
ರಕ್ಷಣೆ ಕೊಡೋಕ್ಕಾಗಲ್ವಾ?
ಹೋಗಿ
ಮೀಟರ್ ಬೇಕು, ಮೀಟರ್ ಮೀಟರ್.
ಚಾಲೆಂಜ್ ಮಾಡ್ರಿ ಕೋರ್ಟಲ್ಲಿ. If the police you have no business to be a policeman, ಖಾಕಿ ಬಟ್ಟೆ ಬಿಚ್ಚಿಟ್ಬಿಟ್ಟು ಮನೆಗೆ ಹೋಗಿ ಮಣ್ತೀನಿ, ಹೋಗಿ ಮನೆಗೆ ಹೋಗ್ಬಿಟ್ಟು ಯಾಕಿದ್ದೀರಿ? ಓಕೆ, ನಾಳೆ ಹಿಂದೂ ಪ್ರದೇಶದಲ್ಲಿ ಯಾವ್ದಾದ್ರು ಒಂದು ಇದೇ ಥರದ ಮುಸ್ಲಿಂ ಕುಟುಂಬ ಬಂದ್ರೆ ಸೇಮಾ
ಗಡೀಪಾರ್ ಮಾಡ್ತೀರಾ?
ಆಗಲೇಬೇಕು.
ಸೇಮಾ?
Correct correct.
Who is this rubbish fellows who are taking decisions? Reasons ಏನಿದು? ನಾನ್ಸೆನ್ಸ್ ಇದು. ರೌಡಿಗಳನ್ನ ಗಡಿಪಾರು ಮಾಡುವುದು ಎಲ್ಲ ಬೇರೆ
ಹೌದು,
ಪೋಸ್ಟ್ ಹಾಕಿದ್ರು
ವಿಚಾರಗಳು.
ಅದು ಅದು ಶಿಕ್ಷೆಯ ರೂಪದಲ್ಲಿ ಅಲ್ವಾ ಸರ್
ಅನ್ನೋ ಕಾರಣ
ಹಾ ಹಾ
ಗಡೀಪಾರು? ಇದು ಕೊಡ್ತಿರೋ ಕಾರಣ ಹಂಗಲ್ಲ.
ನೀವ್ಯಾರ್ರಿ ಶಿಕ್ಷೆ ಕೊಡಕ್ಕೆ? ಕೋರ್ಟ್ ಕೊಡುತ್ತೆ ಶಿಕ್ಷೆ.
ಹ್ಞೂ.
ಇನ್ನು ಆರೋಪ ಬಂದಿರೋದಷ್ಟೇ.
ಹಾ, ಎಸ್.
ಓಕೆ, ಬಾಯ್, ಮತ್ತೆ ಸಿಗೋಣ.